TV Vikrama ದ ಸಮಸ್ತ ವೀಕ್ಷಕರಿಗೆ ಸ್ಟ್ರೈಟ್ ಫಾರ್ವರ್ಡ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ ಸ್ಟ್ರೈಟ್ ಫಾರ್ವರ್ಡ್. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ Veerendra Uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. 2024 ಜನವರಿ 22ರಂದು ayodhya ಯಲ್ಲಿ ಶ್ರೀರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆಯಾಗುವ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ narendra modi ಅವರು ಇಂದು ayodhya ಗೆ ಆಗಮಿಸಿದರು. ayodhya ಯಲ್ಲಿ ವಿಕಾಸ ಪರ್ವಕ್ಕೆ ಚಾಲನೆ ಕೊಟ್ಟ ಪ್ರಧಾನಿ ಇಡೀ ದೇಶಕ್ಕೆ ಹಲವು ಸಂದೇಶಗಳನ್ನು ನೀಡಿದರು. Veerendra Uppunda ಅವರೇ, ayodhya ಯಲ್ಲಿ ಶ್ರೀರಾಮಲಲ್ಲನ ಪ್ರಾಣ ಪ್ರತಿಷ್ಠೆಯ ಶುಭ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ narendra modi ಅವರು ದೇಶಕ್ಕೆ ಕೊಟ್ಟ ಸಂದೇಶ ಏನು? ಭಾಷಣದ ಹೈಲೈಟ್ಸ್ ಏನು ಸರ್?
ನೋಡಿ, ಪ್ರಧಾನಮಂತ್ರಿ narendra modi ಇವತ್ತು ayodhya ಯಲ್ಲಿ ಕೋಟಿ ಕೋಟಿ ರಾಮಭಕ್ತರಿಗೆ, ಇಡೀ ದೇಶಕ್ಕೆ, ಪ್ರತಿಯೊಬ್ಬರಿಗೂ ಕೂಡ ಹಲವು ಸಂದೇಶಗಳನ್ನ ಕೊಟ್ಟರು. ಅದರಲ್ಲಿ ಕೆಲವಂತೂ ಬಹಳ ಇಂಪಾರ್ಟೆಂಟ್. ಅದರಲ್ಲೂ ಕೂಡ ಜನವರಿ 22ನೇ ತಾರೀಕು ayodhya ಯಲ್ಲಿ ಶ್ರೀರಾಮಲಲ್ಲಾನ prana prathiste ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಕೊಟ್ಟಂತಹ ಸಂದೇಶಗಳಿದೆಯಲ್ಲ, ಅದು ಪ್ರತಿಯೊಬ್ಬರೂ ಕೂಡ ಪರಿಪಾಲಿಸಿ ಅನ್ನುವ ಮನವಿಯ ಜೊತೆ ಕೊಟ್ಟಿದ್ದಾರೆ ಅವರು. ನೋಡಿ, ಅದರಲ್ಲಿ 2-3 ಬಹಳ ಇಂಪಾರ್ಟೆಂಟ್ ಇದೆ. ನೋಡಿ, 2024ರಲ್ಲಿ ನಾವು ಎರಡೆರಡು deepavali ಯನ್ನು ಆಚರಿಸಬೇಕು, ಒಂದಲ್ಲ ಎರಡು deepavali. ಪ್ರತಿ ವರ್ಷ ಬರುವ ಹಾಗೆ ನವಂಬರಲ್ಲಿ ಈಗ ನರಕ ಚತುರ್ದಶಿ, ಲಕ್ಷ್ಮೀ ಪೂಜೆ, ಬಲಿಪಾಡ್ಯಮಿ, ಈ deepavali ಇದ್ದೇ ಇದೆ. ಅದರ ಜೊತೆಗೆ ಜನವರಿ 22ನೇ ತಾರೀಕು ಪ್ರತಿಯೊಬ್ಬರು ಕೂಡ deepavali ಯನ್ನು ಆಚರಿಸಬೇಕು ತಮ್ಮ ತಮ್ಮ ಮನೆಯಲ್ಲಿ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗೆ ಅದರ ಜೊತೆಗೆ ನಾವು ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ವಿ, ayodhya ಗೆ ಹೋಗಬೇಡಿ ಅಂಥೇಳಿ. ಅಂದರೆ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಕಾರ್ಯದರ್ಶಿ ಏನಿದ್ದಾರೆ ಚಂಪತರಯ್ಯವರು, ಅವರೊಂದು ಸಂದೇಶ ಕೊಟ್ಟಿದ್ದರು. ನೋಡಿ, ಅವತ್ತೇ ಜನವರಿ 22ನೇ ತಾರೀಕಿಗೆ ಎಲ್ಲರೂ ayodhya ಗೆ ಬರಬೇಕು ಅಂತೇಳಿ ಪ್ರಯತ್ನ ಮಾಡಬೇಡಿ, ಅದರಿಂದ ಅವ್ಯವಸ್ಥೆ ಆಗುವಂಥ ಸಾಧ್ಯತೆ ಹೆಚ್ಚು, ಅದಾದ ನಂತರವೂ ನೀವು ಬರ್ಬೋದು ಅನ್ನೋದನ್ನು ಹೇಳಿದರು. ಆ ಹಿನ್ನೆಲೆಯಲ್ಲಿ ನಾವು ಆ ಕಾರ್ಯಕ್ರಮ ಮಾಡಿದ್ವಿ. ಅದೇ ಮಾತನ್ನು ಇವತ್ತು ಪ್ರಧಾನಮಂತ್ರಿ narendra modi ಕೋಟಿ ಕೋಟಿ ರಾಮ ಭಕ್ತರಿಗೆ ಮನವಿಯನ್ನು ಮಾಡಿದ್ರು. ದಯವಿಟ್ಟು ಜನವರಿ 22ನೇ ತಾರೀಕಿಗೆ ಎಲ್ಲರೂ ಬರಬೇಕು ಅಂತ ಹೇಳಿ ಧಾವಾಂತದಲ್ಲಿ ಬರಬೇಡಿ, ಅದಾದ ನಂತರ ನೀವು ಯಾವಾಗ ಬೇಕಾದರೂ ಬರ್ಬೋದು. 550 ವರ್ಷ ಕಾದಿದ್ದೀರಿ, ಇನ್ನು ಕೆಲವೇ ಕೆಲವು ದಿನದಲ್ಲಿ ನೀವು ಶ್ರೀರಾಮಲಲ್ಲಾನ ದರ್ಶನ ಮಾಡಬಹುದು. ಆದರೆ ಜನವರಿ 22ಕ್ಕೇ ಬರಬೇಕು ಅಂಥೇಳಿ ಯಾರೂ ಕೂಡ ಆ ಧಾವಾಂತ ಬೇಡ ಅನ್ನೋ ಮಾತನ್ನು ಸ್ವತಃ narendra modi ಅವರು ಹೇಳಿದ್ರು. ಅದು ಎರಡನೇ ವಿಚಾರ. ಹಾಗೆ ಬಹಳ ಮುಖ್ಯವಾಗಿ ನಾ ಹೇಳಿದೆ ನಿಮಗೆ, ಒಟ್ಟು 2-3 ಮನವಿಗಳು ಅಂತ. ಅದರಲ್ಲಿ ಮೂರನೆಯದ್ದು, ಒಂದು ವಾರಗಳ ಕಾಲ, ಜನವರಿ 14ರಿಂದ ಒಂದು ವಾರಗಳ ಕಾಲ ಪ್ರತಿಯೊಬ್ಬರೂ ಕೂಡ ಭಾರತ ದೇಶದ ಎಲ್ಲ ತೀರ್ಥಕ್ಷೇತ್ರಗಳಲ್ಲೂ ಕೂಡ ಸ್ವಚ್ಛತಾ ಅಭಿಯಾನ ನಡೆಸಿ ಅಂತ ಹೇಳಿ. ಸೊ ಇದನ್ನು ನಾವು ಮೂರನ್ನು ಕೂಡ ನಿಮಗೆ ವಿಸ್ತರಿಸಿ ಹೇಳೋದಾದರೆ ನೋಡಿ, ಮೊದಲನೇದಾಗಿ ದೀಪಾವಳಿಯನ್ನು ಆಚರಿಸಿ ಅಂತ ಹೇಳಿದ್ರು. ಅಂದರೆ ಜನವರಿ 22ನೇ ತಾರೀಕು ಎಲ್ಲರೂ ಕೂಡ ಅಯೋಧ್ಯೆಗೆ ಬರಲಿಕ್ಕೆ ಆಗೋದಿಲ್ಲ, ಪ್ರತಿಯೊಬ್ಬರು ಕೂಡ ಅವತ್ತೇ ಶ್ರೀರಾಮಲಲ್ಲಾನ ದರ್ಶನ ಪಡಿಬೇಕು ಅಂದರೆ ಸಾಧ್ಯ ಆಗೋದಿಲ್ಲ. ಈಗಾಗಲೇ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಶ್ರೀರಾಮ ಭಕ್ತರು ಬರ್ತಾ ಇದ್ದಾರೆ. ಹೀಗಾಗಿ ನೀವು ನಿಮ್ಮ ಮನೆಯಲ್ಲೇ ಇದ್ದು ಅವತ್ತು ಮನೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಅಂದು ಸಂಜೆ 22ರ ಸಂಜೆ ದೀಪಾವಳಿಯನ್ನು ಆಚರಿಸಿ, ದೀಪವನ್ನು ಬೆಳಗಿ, ಮನೆ ಮನೆಯಲ್ಲೂ ಕೂಡ ದೀಪಗಳನ್ನ ಬೆಳಗಿ, ಆ ಮೂಲಕ ಶ್ರೀರಾಮಲಲ್ಲಾನ ಸ್ವಾಗತ ಮಾಡಿ ಅನ್ನುವಂಥ ಸಂದೇಶವನ್ನು ಕೊಟ್ಟರು. ಅಂದರೆ ಪ್ರತಿಯೊಬ್ಬರು ಕೂಡ ತಮ್ಮ ಮನೆಯಲ್ಲೇ ಇದ್ದು ಅಯೋಧ್ಯೆಯಲ್ಲಿ ಶ್ರೀರಾಮ ಲಲ್ಲಾನ prana prathiste ಕಾರ್ಯಕ್ರಮದಲ್ಲಿ ಈ ಮೂಲಕ ಭಾಗವಹಿಸಿ ಆ ಸಂಭ್ರಮವನ್ನು ಈ ರೀತಿ ಆಚರಿಸಿ ಎಲ್ಲರೂ ಕೂಡ ಒಗ್ಗೂಡಿ ಅನ್ನುವಂಥ ಒಂದು ಸಂದೇಶ ಇದರಲ್ಲಿದೆ ಅನ್ನುವಂಥದ್ದು. ಅದರ ಜೊತೆಗೆ ಎರಡನೇದಾಗಿ ಅವ್ರು ಹೇಳಿದ್ದು, ಅಂದರೆ ಅವತ್ತು ಇಡೀ ದೇಶ ಜಗಬಗಿಸಲಿ ಅನ್ನುವ ಉದ್ದೇಶದಲ್ಲಿ ಅದನ್ನು ಹೇಳಿರುವಂಥದ್ದು. ಎರಡನೇದು ಅವ್ರು ಹೇಳಿದ್ರು, ಬಹಳ ಮುಖ್ಯವಾಗಿ ನಾನು ಇದನ್ನು ಗಮನಿಸಿದ್ದು ಯಾವ ರೀತಿ ಅಂದರೆ, deepavali ಆಚರಿಸಿ ಅನ್ನುವ ಮೂಲಕ ಒಂದು ಹಬ್ಬದ ಸಂಭ್ರಮ ಇಡೀ ದೇಶದಲ್ಲಿ ಮನೆ ಮಾಡಲಿ, ಅವತ್ತು ಒಂದು ಹಬ್ಬದಂತೆ ಸಂಭ್ರಮಿಸಿ ಆ ದಿನವನ್ನು, ಶ್ರೀರಾಮಲಲ್ಲಾನ prana prathiste ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ ಹಬ್ಬದಂತೆ ಆಚರಿಸಿ, ಅವತ್ತೊಂದು ಭಜನೆ ಮಾಡಿ, ಸಮೀಪದ ದೇವಾಲಯಕ್ಕೆ ಹೋಗಿ. ನಾವು ಮೊನ್ನೆ ಕೂಡ ಕಾರ್ಯಕ್ರಮದಲ್ಲಿ ಹೇಳಿದ್ವಿ, ಅಂದರೆ ಒಂದು ಆನಂದ ಮಹೋತ್ಸವವನ್ನು ಆಚರಿಸಿ, ಶ್ರೀರಾಮನ ಭಜನೆ ಮಾಡಿ, ನೀವು ಯಾವುದೇ ದೇವಸ್ಥಾನ ಇರಲಿ ಮನೆ ಹತ್ತಿರ, ಅಲ್ಲಿ ಹೋಗಿ ಆನಂದ ಮಹೋತ್ಸವವನ್ನು ಆಚರಿಸಿ ಅಂತೇಳಿ ಅದನ್ನೇ ನರೇಂದ್ರ ಮೋದಿಯವರು deepavali ಆಚರಿಸಿ ಅನ್ನೋ ಮಾತು ಹೇಳಿದ್ರು. ಅಂದರೆ ನಾವು ಈ ವರ್ಷ ಎರಡೆರಡು ದೀಪಾವಳಿಯನ್ನು ಆಚರಿಸಬೇಕಾಗುತ್ತೆ. ಜನವರಿ 22ನೇ ತಾರೀಕು ಮೊದಲನೇ deepavali ಅನ್ನುವಂಥದ್ದು. ಇನ್ನು ಮೂರನೆಯದ್ದು ಬಹಳ ಮುಖ್ಯವಾಗಿ ಒಂದು ವಾರ ಸ್ವಚ್ಛತಾ ಅಭಿಯಾನ. ಜನವರಿ 14ರಿಂದ ಜನವರಿ 22ರವರೆಗೂ ಕೂಡ ಒಂದು ವಾರ ಭಾರತ ದೇಶದ ಎಲ್ಲ ಪುಣ್ಯಕ್ಷೇತ್ರಗಳಲ್ಲಿ, ತೀರ್ಥಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬರು ಕೂಡ ಹೋದವರು ಒಂದು ಸ್ವಚ್ಛತಾ ಅಭಿಯಾನವನ್ನು ನಡೆಸಿ, ಅಲ್ಲಿ ಸಂಪೂರ್ಣ ಸ್ವಚ್ಛತೆಯನ್ನು ಕಾಪಾಡುವಂಥದ್ದು, ಅಲ್ಲಿ ನಿಮ್ಮ ಕೈಲಾದಷ್ಟು ಸ್ವಚ್ಛ ಮಾಡುವಂಥ ಕಾರ್ಯ. ಈ ಹಿಂದೆ ಅವರು ಸ್ವಚ್ಛ ಭಾರತ್ ಕಾರ್ಯಕ್ರಮವನ್ನು ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಲ್ಲಿ ಒಂದು ಸ್ವಚ್ಛತಾ ಅಭಿಯಾನ ಈ prana prathiste ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಡೀಲಿ ಅನ್ನುವಂಥ ಸಂದೇಶವನ್ನು ಕೂಡ ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ಬಹುಶಃ ಇದು ವಿಶೇಷವಾಗಿ ಅವರು ಅಯೋಧ್ಯೆಯ ಜನರಿಗೆ ಹೇಳಿದ್ರು. ನೋಡಿ, ಇಡೀ ದೇಶದಿಂದ ವಿದೇಶಗಳಿಂದ ಅವತ್ತು 22ನೇ ತಾರೀಕು ಅಯೋಧ್ಯೆಗೆ ಜನ ಬರ್ತಾ ಇದ್ದಾರೆ. ಇಲ್ಲಿ ಸ್ವಚ್ಛವಾಗಿರಬೇಕು ನಗರ, ನೀವು ಅತಿಥಿಗಳನ್ನ ಸ್ವಾಗತಿಸಲಿಕ್ಕೆ ಈ ರೀತಿಯಾಗಿ ಸಿದ್ಧರಾಗಿ ಅನ್ನೋ ಸಂದೇಶವನ್ನು ಅಯೋಧ್ಯೆಯ ಜನರಿಗೂ ಕೊಟ್ಟರು, ಇಡೀ ದೇಶಕ್ಕೂ ಕೂಡ ಕೊಟ್ಟರು. ಬಹುಶಃ ಈ ಮೂರು ಸಂದೇಶಗಳು ನರೇಂದ್ರ ಮೋದಿಯವರು ಕೊಟ್ಟಿರುವಂಥದ್ದೇನಿದೆ, ಎಲ್ಲ ಶ್ರೀರಾಮ ಭಕ್ತರು ಕೂಡ ayodhyaಯಲ್ಲಿ ಶ್ರೀರಾಮನ prana prathiste ಕಾರ್ಯಕ್ರಮವನ್ನು ಸಂಭ್ರಮಿಸಲಿ, ಸಂತಸದಿಂದ ಅದನ್ನು ಸ್ವಾಗತಿಸಲಿ ಅನ್ನುವ ಹಿನ್ನೆಲೆ ಕೊಟ್ಟಿರುವಂಥದ್ದು. ಅದಾದ ನಂತರ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಜನವರಿ 22ರಿಂದ ಪ್ರತಿನಿತ್ಯ ಬರ್ತಾನೆ ಇರ್ತಾರೆ ಜನ. ನೀವು ಕೂಡ ಅದಾದ ನಂತರ ಯಾವಾಗ ಬೇಕಾದರೂ ಬರ್ಬೋದು. 550 ವರ್ಷ ಕಾದಿದ್ದೀರಿ, ಇನ್ನು ಕೆಲವೇ ಕೆಲವು ದಿನ ತಾಳ್ಮೆ ಇರಲಿ, ಸಂಭ್ರಮಿಸಿ, ಸಂತಸದಿಂದ ಸ್ವಾಗತಿಸಿ ಶ್ರೀರಾಮಲಲ್ಲಾನ ಅನ್ನುವಂಥ ಸಂದೇಶವನ್ನು ನರೇಂದ್ರ ಮೋದಿಯವರು ಕೊಟ್ಟಿರುವಂಥದ್ದು. ಜಗದೀಶ್.
ಇದೇ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ayodhyaಯಲ್ಲಿ ಅಭಿವೃದ್ಧಿ ಪರ್ವಕ್ಕೆ ಚಾಲನೆ ನೀಡಿದ್ದಾರೆ. ಏನೆಲ್ಲ ಅಭಿವೃದ್ಧಿ ಕೆಲಸಗಳು ayodhyaಯಲ್ಲಿ ಆಗಿವೆ, ಇನ್ನು ಏನೆಲ್ಲ ಆಗ್ತಾ ಇದೆ, ಸುಮಾರು ಎಷ್ಟು ಕೋಟಿ ವೆಚ್ಚದಲ್ಲಿ ayodhyaಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಸರ್?
ಜಗದೀಶ್ ನೋಡಿ, ಬಹುಶಃ ಇವತ್ತು ayodhyaಯ ಪಾಲಿಗೆ ಇದು ಸುವರ್ಣ ದಿನ. ಇದು ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂತಹ ಚರಿತ್ರಾರ್ಹ ದಿನ, ಚರಿತ್ರೆಗೆ ಅರ್ಹವಾಗಿರುವಂಥ ದಿನ ಅಂತ, ಚರಿತ್ರಾರ್ಹ ದಿನ ಇವತ್ತು. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಇವತ್ತು ಒಟ್ಟು ನರೇಂದ್ರ ಮೋದಿಯವರು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ಕೊಟ್ಟಿದ್ದು 15,700 ಕೋಟಿ ವೆಚ್ಚದ ಅಭಿವೃದ್ಧಿ ಕಾರ್ಯಗಳಿಗೆ ಅವರು ಚಾಲನೆ ಕೊಟ್ಟಿದ್ದು. ಅದರಲ್ಲಿ 11,100 ಕೋಟಿ ರೂಪಾಯಿಯ ಅಭಿವೃದ್ಧಿ ಕಾರ್ಯಗಳು ayodhyaಯಲ್ಲೇ ಆಗುವಂಥದ್ದು. ಅದು ಯಾವ್ದ್ಯಾವುದು ಅಂತ ಕೂಡ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಇವತ್ತವರು ಮುಖ್ಯವಾಗಿ ಮಹರ್ಷಿ ವಾಲ್ಮೀಕಿ ಏರ್ಪೋರ್ಟ್ ಅದನ್ನು ಉದ್ಘಾಟನೆ ಮಾಡಿದ್ರು. ಹಾಗೆ ನವೀಕರಣಗೊಂಡಂತಹ ಅಥವಾ ಮರು ನಿರ್ಮಾಣಗೊಂಡಂತಹ ayodhya ಧಾಮ್ ರೈಲ್ವೆ ಜಂಕ್ಷನ್ನ ಉದ್ಘಾಟನೆ ಮಾಡಿದ್ರು. ಅದು 240 ಕೋಟಿಯಲ್ಲಿ ಆಗಿರುವಂಥದ್ದು. ಏರ್ಪೋರ್ಟ್ 1,450 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಗಿರುವಂಥದ್ದು. ಹಾಗೆ ಇವತ್ತು 2 ಅಮೃತ್ ಭಾರತ್ ಹಾಗೂ 6 ವಂದೇ ಭಾರತ್ ರೈಲುಗಳಿಗೆ ಹಸಿರು ನಿಶಾನೆಯನ್ನು ತೋರಿದ್ರು. ಕರ್ನಾಟಕ ಕೂಡ ಅದರಲ್ಲಿ 3 ರೈಲು ಒಂದು ರೀತಿ ಉಡುಗೊರೆಯ ರೂಪದಲ್ಲಿ ಕೊಟ್ಟಿದ್ದಾರೆ. ಈ ಸಂಭ್ರಮದ ಸಂದರ್ಭದಲ್ಲಿ ಕರ್ನಾಟಕಕ್ಕೂ ಒಂದು ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ayodhyaಯಿಂದ ಕರ್ನಾಟಕಕ್ಕೆ ಒಂದು ರೈಲು ಬರುತ್ತೆ, ಅಮೃತ್ ಭಾರತ್. ಹಾಗೆ ಮಂಗಳೂರು ಮಡ್ಗಾಂವ್, ಬೆಂಗಳೂರು ಕೊಯಮತ್ತೂರು ವಂದೇ ಭಾರತ್ ರೈಲುಗಳನ್ನ ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಸಂಬಂಧಿಸಿ ಹೇಳೋದಾದರೆ. ಇನ್ನು ayodhyaಯದ್ದೇ ಏನೇನು ಹೈಲೈಟ್ಸ್ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ayodhyaಗೆ ಏನೇನು ಅಭಿವೃದ್ಧಿ ಕಾರ್ಯಗಳು: ರಾಮಪಥ 800 ಕೋಟಿ ರೂಪಾಯಿ ವೆಚ್ಚ, ಭಕ್ತಿಪಥ 63 ಕೋಟಿ ವೆಚ್ಚ. ಹಾಗೆ ಬಹಳ ಮುಖ್ಯವಾದಿದ್ದು ಗ್ರೀನ್ ಫೀಲ್ಡ್ ಟೌನ್ಶಿಪ್ ಅಂತ 2,180 ಕೋಟಿ ರೂಪಾಯಿ ವೆಚ್ಚದಲ್ಲಿ, ವಸಿಷ್ಠ ಕುಂಜ ವಸತಿ ಯೋಜನೆ 300 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಸುಮಾರು ಒಟ್ಟು ಟೋಟಲ್ ನಾ ಹೇಳೋದ್ನಲ್ಲ ಈ ಪಥಗಳು, ಆ ರೀತಿ ರಸ್ತೆಯ ಅಭಿವೃದ್ಧಿಗೆ 4,600 ಕೋಟಿ ರೂಪಾಯಿಯಲ್ಲಿ ರಸ್ತೆ ಅಭಿವೃದ್ಧಿ ಹಾಗೂ ಸರ್ಕಾರಿ ಕಟ್ಟಡಗಳು, ಕಚೇರಿಗಳು, ಕಟ್ಟಡಗಳ ನಿರ್ಮಾಣ ಇದಕ್ಕೋಸ್ಕರ ವಿನಿಯೋಗಿಸ್ತಾ ಇದ್ದಾರೆ ಅನ್ನುವಂಥದ್ದು. ಬಹುಶಃ ಈ ದೃಷ್ಟಿಯಿಂದ ನೋಡೋದಾದರೆ ಒಂದು ಸುವರ್ಣ ಕಾಲ ಇದು.
uttara pradesh ಕ್ಕೆ ಕಳೆದ ಬಜೆಟ್ನಲ್ಲಿ 17,000 ಕೋಟಿ ರೂಪಾಯಿ ಕೊಟ್ಟಿದ್ರು narendra modi ಅವರು. ಅದರ ಪರಿಣಾಮ ಇವತ್ತು ಅಂಥದ್ದೊಂದು ರೈಲ್ವೆ ಜಂಕ್ಷನ್ ನಾವೇನು ನೋಡಿದ್ವಿ, ayodhya ಧಾಮ್, ಅದು ಸಾಧ್ಯ ಆಗಿದೆ. ಬಹುಶಃ ಇಡೀ ದೇಶದ ಮೂಲೆ ಮೂಲೆಯಿಂದ ಏನು ಪ್ರಯಾಣ ಜನರು ಬರ್ತಾರೆ, ರಾಮಭಕ್ತರು ಬರ್ತಾರೆ, ಅವರೆಲ್ಲರೂ ಕೂಡ ಯಾರು ರೈಲಲ್ಲಿ ಪ್ರಯಾಣಿಸಿ ಬರ್ತಾರೆ ಅಥವಾ ವಿಮಾನದ ಮೂಲಕ ಬರ್ತಾರೆ, ಎಲ್ಲರೂ ಕೂಡ ಸಂತಸ ಪಡಬೇಕು, ಸಂಭ್ರಮಿಸಬೇಕು. ಅಂತಹ ಒಂದು ವಾತಾವರಣ ಈಗ ayodhyeಯಲ್ಲಿ ನಿರ್ಮಾಣ ಆಗಿದೆ. ಮತ್ತು narendra modi ಬಹಳ ಮುಖ್ಯವಾಗಿ ಹೇಳಿದ್ರು, ನೋಡಿ, ನಾನು ಏನು ಹೇಳ್ತೀನೋ ಅದನ್ನು ಮಾಡ್ತೀನಿ, ಅದನ್ನು ಮಾಡೋದಕ್ಕೋಸ್ಕರ ಹಗಲು ರಾತ್ರಿಯನ್ನು ಒಂದು ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ನನ್ನ ಜೀವವನ್ನು ಮುಡಿಪಿಟ್ಟು ಕೊಟ್ಟ ಮಾತನ್ನು ಉಳಿಸಿಕೊಳ್ತೇನೆ ಅನ್ನುವಂಥ ಮಾತನ್ನು narendra modi ಅವರು ಹೇಳಿದ್ರು. ಆ ದೃಷ್ಟಿಯಿಂದ ನೋಡೋದಾದರೆ ಇವತ್ತು ayodhyeಯ ಪಾಲಿಗೆ ಒಂದು ಸುವರ್ಣ ಅಧ್ಯಾಯ ಶುರುವಾಗಿದೆ. ಬಹುಶಃ ಜನವರಿ 22ನೇ ತಾರೀಕು ಇಡೀ ದೇಶ ಕಾಯ್ತಾ ಇದೆ, ಇಡೀ ವಿಶ್ವದಲ್ಲಿರುವಂಥ ಶ್ರೀರಾಮ ಭಕ್ತರು ಕಾಯ್ತಾ ಇದ್ದಾರೆ. ಅವರೆಲ್ಲರ ನಿರೀಕ್ಷೆ ಸಾಕಾರ ಆಗೋ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕೂಡ ಯಾರೆಲ್ಲ ಶ್ರೀರಾಮ ಭಕ್ತರು ಶ್ರೀರಾಮಲಲ್ಲಾನ ದರ್ಶನಕ್ಕಾಗಿ ಹೋಗ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಹಾದಿ, ಒಳ್ಳೆಯ ಪಥ, ಒಳ್ಳೆಯ ವಾತಾವರಣ ಅದನ್ನು narendra modi ಬಂದು ಇವತ್ತು ಖಾತ್ರಿ ಮಾಡಿ ಹೋಗಿದ್ದಾರೆ. ಬಹುಶಃ ಆ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ayodhyeಗೆ ಹೋಗುವಂಥ ಕೋಟಿ ಕೋಟಿ ರಾಮಭಕ್ತರು ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಶ್ರೀರಾಮಲಲ್ಲಾನ ದರ್ಶನದ ಜೊತೆಗೆ ಒಂದು ಅಭಿವೃದ್ಧಿಯ ಶಕೆ ಅಂದರೆ ಹೇಗಿರುತ್ತೆ ಅನ್ನುವ ದರ್ಶನ ಕೂಡ ayodhyeಯಲ್ಲಿ ಆಗುವಂಥದ್ದು. ಜಗದೀಶ್.
ಶ್ರೀರಾಮ ಭಕ್ತರ ಶತಮಾನಗಳ ಕನಸು ಕಡೆಗೂ ನನಸಾಗುವ ಸಂದರ್ಭ ಬಂದಿದೆ. ಅಂದರೆ ಜನವರಿ 22ನೇ ತಾರೀಕು ಪ್ರತಿಯೊಬ್ಬರು ayodhyeಗೆ ಹೋಗಿ ಈ ಸುವರ್ಣ ಗಳಿಗೆಗೆ ಸಾಕ್ಷಿಯಾಗುವ ಧಾವಂತ ಬೇಡ. ಅಂದು ಮನೆಯಲ್ಲೇ deepavali ಆಚರಿಸೋಣ, ಎಲ್ಲರೂ ಒಗ್ಗೂಡಿ ಸಂಭ್ರಮಿಸೋಣ, ಶ್ರೀರಾಮಲಲ್ಲನ ಆಗಮನವನ್ನು ಕಣ್ತುಂಬಿಕೊಳ್ಳೋಣ. Veerendra Uppunda, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್. ಇಂಥದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.